ಬೇಲೂರು ತಾಲೂಕು ಅರೇಹಳ್ಳಿಯ ಸರ್ಕಾರಿ ಉರ್ದು ಶಾಲೆಯ ಆವರಣದಲ್ಲಿ ಲಯನ್ಸ್ ಕ್ಲಬ್ನ ವತಿಯಿಂದ ನಾನಾ ಗಿಡಗಳನ್ನು ನೆಡುವುದರ ಮೂಲಕ ವನಮಹೋತ್ಸವ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಬೇಲೂರು ತಾಲೂಕು ಅರೇಹಳ್ಳಿಯ ಸರ್ಕಾರಿ ಉರ್ದು ಶಾಲೆಯ ಆವರಣದಲ್ಲಿ ಲಯನ್ಸ್ ಕ್ಲಬ್ನ ವತಿಯಿಂದ ನಾನಾ ಗಿಡಗಳನ್ನು ನೆಡುವ ಮೂಲಕ ವನಮಹೋತ್ಸವ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಈ ವೇಳೆ ಲಯನ್ಸ್ ಸಂಸ್ಥೆಯ ಅಧ್ಯಕ್ಷೆ ರಶ್ಮಿ ಸೋಮಯ್ಯ ಮಾತನಾಡಿ, ಜೂನ್ ಹಾಗೂ ಜುಲೈ ತಿಂಗಳಲ್ಲಿ ವನಮಹೋತ್ಸವ ಕಾರ್ಯಕ್ರಮವನ್ನು ಹಲವಾರು ಸಂಘ ಸಂಸ್ಥೆಗಳು ಹಮ್ಮಿಕೊಳ್ಳುತ್ತವೆ. ಅದೇ ರೀತಿ ನಮ್ಮ ಸಂಸ್ಥೆಯು ಕೂಡ ಪರಿಸರ ಸಂರಕ್ಷಣೆಗೆ ವಿಶೇಷ ಆದ್ಯತೆ ನೀಡಿ ಶಾಲಾ ಆವರಣದೊಳಗೆ ಗಿಡಗಳನ್ನು ನೆಡಲಾಗಿದೆ. ಹೀಗೆ ನೆಟ್ಟಂತಹ ಗಿಡಗಳನ್ನು ಬೇಸಿಗೆ ಸಮಯದಲ್ಲಿ ಪೋಷಿಸುವುದು ಅತಿ ಮುಖ್ಯವಾಗಿರುವುದರಿಂದ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಈ ನಿಟ್ಟಿನಲ್ಲಿ ಜಾಗೃತಿ ವಹಿಸಬೇಕು ಎಂದರು.
ಲಯನ್ಸ್ ಸಂಸ್ಥೆ ಅರೇಹಳ್ಳಿಯಿಂದ ಇವತ್ತು ಇಲ್ಲಿ ಒಂದು ವನ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಪ್ರತಿ ವರ್ಷ ನಮ್ಮ ದೇಶದಾದ್ಯಂತ ಈ ಜುಲೈ ತಿಂಗಳಲ್ಲಿ ಒಂದು ವನ ಮಹೋತ್ಸವ ಕಾರ್ಯಕ್ರಮವನ್ನು ಮಾಡೋದೊಂದು ರೂಢಿಯಲ್ಲಿದೆ. ಯಾಕೆಂದ್ರೆ ಮಳೆ ಬಂದಿರುತ್ತೆ, ಹೊಸ ಗಿಡಗಳನ್ನು ನೆಟ್ಟರೆ ಅದು ಒಂದು ಬೇಗ ಬೆಳೆಯುತ್ತೆ ಅಂತ ಹೇಳ್ಕೊಂಡು ಈ ಜೂನ್ ಜುಲೈ ಸಂದರ್ಭದಲ್ಲಿ ಈ ವನ ಮಹೋತ್ಸವ ಕಾರ್ಯಕ್ರಮವನ್ನು ಪ್ರತಿ ಸಂಘ ಸಂಸ್ಥೆಗಳಲ್ಲೆಲ್ಲ ನಡೆಸ್ತೀವಿ. ಹಾಗೆ ನಾವು ಕೂಡ ಒಂದು ನಮ್ಮ ನಮ್ಮ ಅರೇಹಳ್ಳಿಯಲ್ಲಿ ಇರುವಂತಹ ಒಂದು ಉರ್ದು ಶಾಲೆ ಅನ್ನೋದನ್ನ ನಾವು ತಗೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಮಾಡಿದೀವಿ. ಇಲ್ಲಿ ನಮ್ಮ ಅರೇಹಳ್ಳಿ ಲಯನ್ಸ್ ಸಂಸ್ಥೆಯ ಎಲ್ಲ ಸದಸ್ಯರು ಸೇರಿದ್ದಾರೆ, ಮತ್ತೆ ಈ ಉರ್ದು ಶಾಲೆಯ ಟೀಚರ್ಸ್ಗಳು ಮತ್ತು ಮಕ್ಕಳು ಎಲ್ಲ ಸೇರಿದ್ದಾರೆ. ಹಾಗೆ ಇವತ್ತೊಂದು 10 ಗಿಡ, 10-15 ಗಿಡ ಇಲ್ಲಿ ನೆಡೋಣ ಅಂತ ಮಾಡಿದೀವಿ. ಅದನ್ನ ಚೆನ್ನಾಗಿ ನೀವೆಲ್ಲ ಬೆಳೆಸ್ಕೊಂಡು ಹೋಗ್ಬೇಕು. ಅದನ್ನ ದನಗಳು ಬರದಂಗೆ ನೋಡ್ಕೊಂಡು ಅದನ್ನ ನೀವು ಕಾಪಾಡ್ಕೋಬೇಕು. ಯಾಕಂದ್ರೆ ಮುಂದೆ ಬರೋಂಥ ಮಕ್ಕಳಿಗೂ ಅದು ತುಂಬಾ ಯೂಸ್ ಆಗುತ್ತೆ. ಹಣ್ಣಿನ ಗಿಡಗಳು ಸುಮಾರು ಇದಾವೆ. ಸೊ ಅದೆಲ್ಲ ನಿಮ್ಗೆ ಮುಂದಕ್ಕೆ ಬರುವಂತ ನಿಮ್ಗಾಗಿಲ್ಲ ಅಂದ್ರೂ ನಿಮ್ಮ ಮುಂದಿನ ಮಕ್ಕಳಿಗೂ ಅದು ಇದಾಗುತ್ತೆ. ಅದನ್ನ ಚೆನ್ನಾಗಿ ಬೆಳೆಸ್ಕೊಂಡು ಹೋಗಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಧನ್ಯವಾದಗಳು.
ಈ ವೇಳೆ ಮಾಜಿ ಪ್ರಾಂತೀಯ ಅಧ್ಯಕ್ಷ ರಾಬಿ ಸೋಮಯ್ಯ, ಲಕ್ಷ್ಮಣ್, ಸತೀಶ್, ಮಹೇಶ್, ಕೋಶಾಧಿಕಾರಿ ಸೌಜನ್ಯ, ಶೋಭಾ, ಶ್ವೇತಾ, ಪ್ರವೀಣ್, ಸಂತೋಷ್, ಲಿಖಿತ್, ರಮೇಶ್, ಉರ್ದು ಶಾಲೆಯ ಶಿಕ್ಷಕಿಯರು ಹಾಗೂ ವಿದ್ಯಾರ್ಥಿಗಳು ಇದ್ದರು. Ranjith Kumar, KS TV 46 news Kannada, Arehalli.
You are watching TV 46 News Kannada.